ಬಕ್ರೀದ್ ಹಬ್ಬದ ದಿವಸ ಅಂದರೆ 7ನೇ ತಾರೀಕು ಬೆಳಗ್ಗೆ ಸುಮಾರು 1:30 ಆ ಟೈಮಲ್ಲಿ ನಮ್ಮ ಮೂಡಲಗಿ ತಾಲೂಕಿನ ಕೌಜಲಗಿ ಗ್ರಾಮದಲ್ಲಿ ಒಂದು ರಾಬ್ರಿ ಆಗಿದೆ ಅನ್ನುವಂಥ ಒಂದು ಕಂಪ್ಲೇಂಟ್ ಬಂತು. ಬೆಳಗ್ಗೆ 5 ಗಂಟೆಗೆ ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣ ನಮ್ಮ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ನೋಡ್ತಾರೆ. ನಂತರ DSP ಅವರು ಹೋಗ್ತಾರೆ. ಅವತ್ತಿನ ದಿವಸ ನಾನು ಕೂಡ ನೈಟ್ ರೌಂಡಲ್ಲಿ ಮುಗಿಸ್ಕೊಂಡು ಗೋಕಾಕಲ್ಲೇ ಇದ್ದೆ. ಸೊ ನಾನು ಕೂಡ ಹೋಗಿ ನೋಡಲಾಗಿ ಬಂದಿರತಕ್ಕಂಥ ಕಂಪ್ಲೇಂಟನ್ನು ಪರಿಶೀಲನೆ ಮಾಡಲಾಗಿ ಅವತ್ತಿನ ದಿವಸ ಬೆಳಿಗ್ಗೆ ಸುಮಾರು 1:30 ಗಂಟೆ ಹೊತ್ತಿಗೆ ಯಾರೋ ಇಬ್ಬರು ಅಪರಿಚಿತರು ಮನೆಯಲ್ಲಿ ಈ ವಿಕ್ಟಿಮ್ಸ್ ಮಲಗಿರಬೇಕಾದ್ರೆ ಬಂದ್ಬಿಟ್ಟು ಅವರ ಮುಖದ ಮೇಲೆ ಖಾರದ ಪುಡಿಯನ್ನು ಎರಚಿ ಮನೆಯಲ್ಲಿ ಇರ್ತಕ್ಕಂತಹ ಈ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಯರಲ್ಲಿ ಇರ್ತಕ್ಕಂತಹ ಸುಮಾರು 200 ಗ್ರಾಮ್ ಗೋಲ್ಡ್, 191 ಗ್ರಾಮ್ ಗೋಲ್ಡು, ಸುಮಾರು 19 ಲಕ್ಷ ವ್ಯಾಲ್ಯೂ ಇರ್ತಕ್ಕಂಥದ್ದನ್ನು ದರೋಡೆ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಒಂದು ಕಂಪ್ಲೇಂಟು. ಈ ಕಂಪ್ಲೇಂಟನ್ನು ಆ ಮನೆಯ ಒಡತಿಯಾದಂಥ ಪಾರ್ವತವ್ವ ಹಳ್ಳೂರವರು ಕೊಡ್ತಾರೆ. ಘಟನೆಯ ವಿಚಾರಣೆ ಬಗ್ಗೆ ನಮ್ಮ ಪೊಲೀಸರು ನಾವು ಅಲ್ಲಿ ಕೇಳಿದಾಗ ನಮಗೆ ಅವರು ಹೇಳಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಈ ವ್ಯಕ್ತಿ ಮನೆಯಲ್ಲಿ ಇಬ್ಬರು ಇರ್ತಾರೆ. ಒಬ್ಬರು ಕಂಪ್ಲೇನೆಂಟ್ ಪಾರ್ವತವ್ವ ಹಳ್ಳೂರು ಮತ್ತು ಅವರ ತಂಗಿಯ ಮಗ ಲೋಕೇಶ್ ಅಂತ ಹೇಳಿ. ಲೋಕೇಶ್ನೇ ಈ ಘಟನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಲೋಕೇಶ್ ಹೇಳೋ ಪ್ರಕಾರ ಸುಮಾರು 1:30 ಗಂಟೆ ಟೈಮಲ್ಲಿ ಇವನಿಗೆ ಎಚ್ಚರ ಆಗುತ್ತೆ, ಯಾರೋ ಇಬ್ಬರು ಇರೋದು ಕಾಣಿಸುತ್ತೆ. ಅಷ್ಟೊತ್ತಿಗೆ ಅವನ ಮುಖದ ಮೇಲೆ ಖಾರನ್ನು ಎರಚ್ತಾರೆ. ಆವಾಗ ಅವನು ಕಿರ್ಚ್ಕೊಳ್ಳೋಕೆ ಶುರು ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವನ ಮೇಲೆ ಅವರು ತಮ್ಮ ಹತ್ರ ತಂದಂಥ ಚಾಕುವಿನಿಂದ, ಸಾರಿ ಬ್ಲೇಡಿಂದ ಹಲ್ಲೆ ಮಾಡ್ತಾರೆ ಅನ್ನುವಂಥದ್ದು ಅವ್ರು ಹೇಳ್ತಾರೆ. ಅವನ ಕೈ ಮೇಲೆ ಗಾಯಗಳು ಕೂಡ 3 ಗಾಯಗಳಾಗಿರ್ತವೆ. 2 ಚಿಕ್ಕ ಗಾಯಗಳು, ಒಂದು ಸ್ವಲ್ಪ ದೊಡ್ಡ ಮಟ್ಟದ ಗಾಯ ಆಗಿರುತ್ತೆ.
ಆ ಸಂದರ್ಭದಲ್ಲಿ ಇವರು ಪಾರ್ವತವ್ವ ಎಲ್ಲಿದ್ರು ಅಂತ ಕೇಳಿದಾಗ ಅವರು ಹೊರಗಡೆ ಎಂಟ್ರೆನ್ಸ್ ಅಲ್ಲಿ ಇದ್ರು ಅನ್ನುವಂಥದ್ದು ಹೇಳ್ತಾರೆ. ಹೊರಗಡೆ, ಹೊರಗಿನ ಮನೆ ಅಂತಾರಲ್ಲ ಆ ಥರ ಎಂಟ್ರೆನ್ಸ್ ಹಾಲಲ್ಲಿ. ಸೊ ಅವರ ವಿವರವನ್ನು ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಇವನು ಕಿರ್ಚೋದು ಕೇಳಿಸಿದಾಗ ನಾನು ಎದ್ದೆ, ಅಷ್ಟೊತ್ತಿಗಾಗಲೇ ನನ್ನ ಕಣ್ಣಲ್ಲಿ ಖಾರ ಹಾಕಿದ್ರು. ಸೊ ಹಂಗಾಗಿ ಅವ್ರನ್ನ ಯಾರನ್ನೂ ನಾನು ನೋಡಿರೋದಿಲ್ಲ ಅಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸ್ಥಳವನ್ನು ಪರಿಶೀಲನೆ ಮಾಡಲಾಗಿ ಕೆಲವೊಂದು ಸಂಶಯಾಸ್ಪದ ವಿವರಗಳು ನಮಗೆ ದೊರಕ್ತವೆ. ಆ ಮನೆಗೆ ಎರಡು ಬಾಗಿಲಿರುತ್ತೆ, ಎರಡನೇ ಬಾಗಿಲಿಂದ ಬಂದಿರೋ ರೀತಿಯಲ್ಲಿ ಘಟನೆ ನಡೆದಿರೋದಾಗಿ ವಿಕ್ಟಿಮ್ಸ್ ಹೇಳ್ತಾರೆ. ಬಟ್ ಆದರೆ ಬಾಗಿಲು ಮುರಿದಿರೋದಿಲ್ಲ, ಒಂದು ಸ್ಕ್ರೂ ಬಿದ್ದೋಗಿರುತ್ತೆ, ಬಟ್ ಆ ಸ್ಕ್ರೂ ಕೂಡ ಅಲ್ಲಿ ಸಿಗಲ್ಲ. ಇವೆಲ್ಲವನ್ನ ನೋಡಿದಾಗ ನಮಗೆ ಕೆಲವೊಂದು ಸಂಶಯಗಳು ಬರ್ತವೆ, ಮನೆಯವರೇ ಮಾಡಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು. ಆದರೆ ಆ ಮನೆಯ ಒಡತಿ ಪಾರ್ವತಿಯವ್ವಗೆ ಮಾಡಲಿಕ್ಕೆ ಒಂದು ಕಾರಣ ಇರಲ್ಲ, ಯಾಕೆ ಮಾಡಬೇಕು, ತಂದೆ ಮನೆ ತಾನೆ. ಸೊ ಆವಾಗ ನಮ್ಮ ಸಂಶಯ ಮನೆಯಲ್ಲಿರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ ಮೇಲೆ ತಿರುಗುತ್ತೆ.